ಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್, ನಿಮ್ಮ Golden loki guys. So ನಿನ್ನೆ ಮಳಿ ಬರೋ ಸಂಬಂಧ ನಾ ಇಲ್ಲೇ ಉಳ್ಕೊಂಡಿದ್ದೆ. ಇವಾಗ ಟೈಮ್ 8 ಆಗ್ಯದ, ಇವಾಗ ಜಸ್ಟ್ ಇತ್ತು. ಬಟ್ಟಿ ಹಾಕೊಂಡೆ ನೋಡ್ರಿ, ಔಟ್ಫಿಟ್ ಜಾಸ್ತಿ ಅಂತ ತೋರ್ಸಲ್ಲ, ಬಟ್ ಅವಾಗ ಅವಾಗ ಹಾಕೊಂಡಾಗ ಒಂದ್ಸರಿ ತೋರಿಸ್ತೇನೆ. ನಾನು ತುಕಾರೆಡ್ಡಿ ಅವ್ರು ಕಲ್ತಿಲ್ಲಿ ಟಿಫಿನ್ ಮಾಡ್ಲಕ್ ಬಂದೇವ್ರಿ. ಚಟ್ನಿ ಚಟ್ನಿ ಆಗಿ ಹಾಕ್ಯಾರ. ಬಲ್ಲಿ ಎರಡು ದೋಸೆ ಆರ್ಡರ್ ಮಾಡಿದೇವ್ರಿ. ಬರದತ್ತಿನ ನಮ್ಮ ಹೋಗಿ ನಾವು ಹೋಗ್ತೀನಿ, ಅವ್ನ ಕೆಲ್ಸಕ್ಕೆ ಅವ ಹೋಗ್ತಾನೆ ಅಷ್ಟೇ. ಕಣ್ಣ ರೆಡ್ ಆಗಿ ನೋಡ್ರಿ, ಅಲ್ಲಿ ಹಳ್ಳ ಬಿದ್ರಿ ಒಳಗೆ ಮನ ಹೋಗ್ಬೇಕು. ಬಟ್ಟೆ ಚಲೋ ಕಾಣತ್ತವ್ರಿ ನಂಗೆ. ಇಂಥ ದೋಸೆ ತಿನ್ಲಾರ್ದು ಮಾತ್ರ ಭಾಳ ದಿನ ಆಗಿತ್ತು. ದಿನ ತಿಂತೀನಿ ರೀ, ಬಟ್ ಇಂಥ ದೋಸೆ ಟೇಸ್ಟಿ ದೋಸೆ ಟೇಸ್ಟ್ ಸರಿಯಾದ ನೋಡಿ. ದೋಸೆ ಟೇಸ್ಟ್ ಸರಿಯಾದ ಗುರೆ. ಟಿಫಿನ್ ಎಲ್ಲಿ ಮಾಡ್ಲಕ್ ಹೋದ್ರು 35 ರೂಪಾಯಿ 40 ರೂಪಾಯಿ ಕ್ರಾಸ್ ಆಗ್ಲತ್ತರಿ. ಉಪಾಸ ಇರಬೇಕಾ ತಿನ್ನಬೇಕು? ಬೇರೆ ಮಾತ್ರ ಹೆಂಗ್ರಿ? ತುಕಪ್ಪ, ನಿಮ್ಮ ಮನೆ ನೀವು ಹೋಗು, ನಮ್ಮ ಮನೆ ನಾವು ಹೋಗ್ತೇವೆ. ಬ್ಯೂಟಿ ಸೀಕ್ರೆಟ್, ಬ್ಯೂಟಿ ಸೀಕ್ರೆಟ್ ಇಲ್ಲ ಇಲ್ಲ, ಲಸನ್ ಇಲ್ಲ ಗೈಸ್. ಫೇಸ್ ವಾಶ್ ತಗೊಂಡು ಒಂದ್ ತಿಂಗಳಾಗಿತ್ತು, 2 ತಿಂಗಳಾಗಿತ್ತು ರೀ, ಖತಮ್ ಆಗಿತ್ತು. ಸೊ 2 ದಿವಸ ಆಯ್ತು ಫೇಸ್ ವಾಶ್ ಮಾಡ್ಲಾರ್ದೇನೆ, ತಗೊಳ್ಳಕ್ಕೆ ಆಗಿಲ್ರಿ ನನಗೆ. ತೊಗೋಬೇಕಂದ್ರೆ ನೆನಪು ಹೋಗ್ತೀನಿ, ಎಲ್ಲಿ ತೊಗೋಬೇಕಂದ್ರೆ ನೆನಪು ಹೋಗ್ತೀನಿ. ಫೈನಲಿ ತಗೊಂಡ. ಇದೇ ನಮ್ಮ ಬ್ಯೂಟಿ ಸೀಕ್ರೆಟ್. ಏನಿಲ್ರಿ, ನನ್ನ ಬ್ಯೂಟಿ ನೋಡಿ ಎಷ್ಟೋ ಜನ ಹುಚ್ಚಾಗ್ಯಾರ. ಬೀದರ್ಲಿಂದ ಬಂದ್ರಿ ಜಸ್ಟ್ ನಮ್ಮ ದೇವಿ ದರ್ಶನ ಮಾಡಿದೆವು. ದೇವಿ ಇವ್ರ ಅಂಬಾಬಾಯಿ, ಇದು ಎರಡನೇ ರೂಪನೇ ಇವ್ರದ್ದು ರೂಪ. ಏನ್ ಮಾಡ್ರಿ ಅಡಿಗೆ?
ಏನ್ ಮಾಡ್ಯಾಳ? ರೊಟ್ಟಿ ಬ್ಯಾಳಿ ಮಾಡ್ಯಾಳ.
ಹಾಂ, ಹಲ್ ಕೂಡ್ಸಮಿ, ಹಲ್ ಕೂಡ್ಸ್ರಿ ಬಿ ಏನದಂದ್ರೆ ಖಾಲಿ ಹಿಂಗೆ ರೊಟ್ಟಿ ಮುರಿದಂದ್ರೆ ಹಲ್ ಮುರಿದೈತಾವ. ಮೊಮ್ಮಕ್ಕಳಾಗ್ಯಾರ ಒಂದ್ ಮೂವರು.
ಮೊಮ್ಮಕ್ಕಳಾದ್ರು ಎಲ್ಲ ಆದ್ರು ಒಂದಿನ ಮಣ್ಣಿಗೆ ಹೋಗೋದೆ.
ಮಣ್ಣಿಗೆ.
ಮಣ್ಣಿಗೆ.
ನೀವೇ ನಿಮ್ದು ಏನದ ಲೆಕ್ಕ?
ನಮ್ದು ಏನಿಲ್ಲ ನೋಡಕ್ಕ.
ಇವ್ರು ಬಂದ್ ನೋಡ್ರಿ ಅಕ್ಕ, ಗಾಡಿ ತೊಗೊಂಡ್ರಿ.
ಹಾ, ಹೊಸ ತಗೊಂಡಿ ನೋಡ್ರಿ. ನಿಂತ್ರ ಬಂದಾಗ್ಲತ್ತ.
ಎವರೇಜ್ ಇಲ್ಲ, ನಡ್ಸರ್ ಕೊಂಡಾಗ ದಮ್ ಇಲ್ಲ.
ಇಲ್ಲ, ದಮ್ ಇದ್ದಾಗೆ ಎವರೇಜ್ ಹೊಂಟಿಲ್ಲ.
ಕತ್ತರ್ಸಿ ಸುಮ್ಮಳ್ ಕಳೆದ್ರೆ ಸತ್ತು ಹೋಯ್ತೀರಿ ನೀವು.
Bye.
Bye.
Tata.
Love you.
See you.
Love you.
Same to you.
ನಮ್ಮ ಊರ್ದು ಮೋಟ್ರ್ ಅದ ರೀ ಇದು. 24x7 ಹೆಂಗ ನದಿ ಹರಿದಂಗೆ ಹರಿತದ ಅದು. ಸ್ವಿಚ್ ಹಾಕಿದೆ ಇತ್ತು, ಮೋಟ್ರ್ ಖರಾಬ್ ಆಗ್ಯದ, ಈಗ ಅದ ನೀರು ಹೊಂಟಿಲ್ಲ ಅದ್ರೊಳಗೆ. ಈಗ ಬಾಯಿ ತೆರ್ಕೊಂಡು ಕುಂತಾರ. ಸರ್, ಏನು ಮಾಡ್ಲತ್ತೀರಿ ಅದು? ಇದು ತಾಮ್ರ ಕೊಡದಾಗ ಏನು ಮಾಡ್ತೀರಿ?
ನೀರು ಹೊತ್ಕೊಳ್ಳೋದೇವ್ರಿ, ಮತ್ತೇನಿಲ್ಲ.
ಬೀಗರಿಗೆ ಸಂಪ್ರದಾಯ ಅದೇನದು?
ಇವ್ರು ಕರ್ಕೊಂಡ್ ಬರ್ತೇವೆ, ಕರ್ಕೊಂಡ್ ಬಂದ್ ಇಲ್ಲಿ ರಾಮ ಮಂದಿರ ಬಲ್ಲ ಬಲ್ಲ ಅಜ್ಜಿ ಕಡೆ ಹಾಕೊಂಡ್ ಬಂದೇವ್ರಿ, ಇಲ್ಲ ನಡೀತಾವ.
ಹಾಂ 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 ಹಾಂ.
ಈಗ ಅವ್ರು ಬಂದ್ ಕುಂತಾರ ಗುಡಿಯಾಗಲ್ಲಿ.
ಹಾಂ, ಬೀಗರು ಬೀಗರು ಬಂದು ಕುಂತಾರ ಗುಡಿಯಾಗ.
ಹಾ, ಭವನಿ ಗುಡಿಯಾಗ.
ಮದಿಮಗಳ ಕಡೆಯವರು.
ಹಾ, ನೀರ್ ಕೊಡ್ತೀವಿ ಅಂತ ನೀರ್ ಅದು ಕೊಡ್ತೇವೆ, ಅವ್ರು ತಾನೇ ಬರ್ತಾ ಬಂದ್ರೆ.
ನೀವು ಒಯ್ದು ಕೊಡ್ತೀರೇನ ಅದು? ಹಾಂ ಹಾಂ, ಒಯ್ದು ಕೊಡ್ರಿ ಹಳ್ಳ. ಬೋರ್ ಬಂದ್ ಮಾಡಕ್ಯಾರ ಅಲ್ಲಿ ಕುಂತಾರ ನೋಡ್ರಿ, ಮುಗೋರ್ ಕೇಳ್ರಿ ಅವ್ರಿಗೆ. ಸರ್, ನಮ್ಮ ಅವ್ರ ಮೊಬೈಲ್ ಕಸ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ಲತ್ತಾರ ಅವ್ರಿಗೆ. ಮೊಬೈಲ್ ಯಾರದ ನೋಡ್ರಿ, ಅವ್ರದ್ದು ಲಾಕೇ ಇಲ್ಲ ಅಂತ.
ऑल नोटिफिकेशन के साथ।
ಹಾ.
ಎಲ್ಲ ಮನಸ್ಸು ಸಾಫ್ ಅದ, ಎಲ್ಲ ಸಾಫ್ ಅದ, ಮೊಬೈಲ್ ಸಾಫ್ ಅದ.
ಮನಸ್ಸಲ್ಲ, ಅವ್ರ ಬಲ್ಲಿ ಇಲ್ಲೆಲ್ಲ ಏನ್ ನೀವು ಸಾಫ್.
ನಿನ್ ಮೊಬೈಲ್ನಾಗ ನಿನ್ ಫೋಟೋ ನೋಡಟ್ ನೀ.
ಹಾ, ನಿನ್ ಬರ್ತದೆ ಇದು ಕೆಲಸ ಮಾಡೋದು. ಇಲ್ಲ, ಲಾಕ್ ಯಾಕೆ ಇಟ್ಟಿಲ್ಲ ನೀವು?
ಏಯ್, ಏನ್ ಮಾಡ್ತೀರ? ಏಯ್, ಕೆಳಗೆ ಇಳ್ತೀರಿ ನೀವು? ಬೀಜ ಕಿತ್ತಾಕಂತ ಮ್ಯಾಗೇನು ಬೀಜ ಕಡ್ಲತ್ತೀರಿ? ಅಲ್ಲ, ನನಗೆ ನಾನೇ ಫೋನ್ ಹಚ್ಚಿದ್ದು ಜಸ್ಟ್ 10 ನಿಮಿಷ ಆಯ್ತು. ನೀ ಫೋನ್ ಹಚ್ಚಿ ಬಾ ಮ್ಯಾರೇಜ್ ಹೋಗಮ್ಮಿ ಅಂತ ತಿಳ್ಕೊಂಡು ಅವನೇ 10 ಸಲ ನಂಗೆ ರಿಟರ್ನ್ ಹಚ್ಚು. ಇಲ್ಲಿ ಚುಡಪತಿ 10 ನಿಮಿಷ 10 ಸಲ ಫೋನ್ ಹಚ್ಚ ನಂಗೆ, ಬಾ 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 ಬಾ. ನಾ ಅವ್ರ ಅಪ್ಪ ಯಾವಾಗ ಗಂಟು ಕೊಟ್ಟಪ್ಪ ನನಗೆ. ಯಾವಾಗ ನಡೀತಿ ಚೀನಾಗ ಹೋಗಿ ಟಪ್ಪ ಅಂದು ಊರಿಗೆ ಒಜ್ಜಿ ಊರಾಗ ಒಂದು ದೊಡ್ಡ ದಂಧೆ ಮಾಡಲ್ಲ ನೀ. ಏನಂದ್ರಿ ಸರ್? ಕಳಿಸ್ಕೊಡ್ರಿ ನೀವು ಟಪ್ಪ ಅಂದೀನಿ. ದುಕಾನ್ದಾಗ ಕೊಡ್ತಾನ. ಮ್ಯಾರೇಜ್ ಹೋಗ ಮಾಡ್ರಿ, ಮ್ಯಾರೇಜ್ ತೋರಿಸ್ತೇನೆ. ನಮ್ದು ಕ್ಲಾಸ್ಮೇಟ್ದು ಮ್ಯಾರೇಜ್ ಅದ ರೀ ಇವತ್ತ. ಸ್ವಲ್ಪ ಅವ ಬ್ಲ್ಯಾಕ್ ಅನ ರೀ. ಸರ್ ನಮಸ್ಕಾರ. ಗೌಡ್ರು ಆರಾಮ್? ಕ್ಲಾಸ್ಮೇಟ್ ಸೆಕೆಂಡ್ PUC ಕಲ್ತವ್ರು ಎಲ್ಲರಿಗೂ ಜೋಡಿನೇ. ಬಟ್ ಜನ ಏನು ಮಾಡ್ತಾರೆ ಅಂತಂದ್ರೆ, ಕ್ಲಾಸ್ಮೇಟ್ ಹುಡುಗರು ಮಂದಿದೊಂದು ಸ್ಟೇಟಸ್ ನೋಡಿ, ಮಂದಿದೊಂದು ಮುಖ ನೋಡಿ, ಮಂದಿದೊಂದು ಬ್ಯಾಕ್ಗ್ರೌಂಡ್ ನೋಡಿ ಏನು ಮಾಡ್ತಾರೆ ಅಂದ್ರೆ ಮ್ಯಾರೇಜ್ ಬರ್ತಾರೆ. ಸೊ ಈಗ ಅದೇ ಪ್ರಾಬ್ಲಮ್ ಆಗಿದೆ. ಇವು ರಾಂಪುರಕ್ಕೆ ಹೋಗ್ತೀವಿ.
ಅಣ್ಣ, ಪೋಯಕ್ಕ ಅಣ್ಣ, ಸಾಗರಣ ಚಪ್ಪಲಿ ಚಪ್ಪಲಿ
ದೂರ, ದೂರ.
ಏ ಗಪ್ಪ ಅಣ್ಣ. ಏ ಏ ಅಣ್ಣ ಬಿಡು. ಏ.
ಹಾದಿಲ್ಲದ್ರ.
ಏ ಅಣ್ಣ, ಬರ್ಲು. ಏ ಅಣ್ಣ.
ಹಾದಿಲ್ಲದ್ರ, ಹಾದಿಲ್ಲದ.
ಬರ್ಲ ತಿಳಿದಿಲ್ಲ. ಏ ಅಣ್ಣ ಬರ್ಲು.
ಹಾದಿ ಇಲ್ಲದ್ರ ಹಾದಿ ಗುಂಡದ ರೇಟ್ ಗಲೀಜ್ ಮಾಡ್ರ. ಏಯ್ ಏಯ್ ಏ, ನಿಮಗೆ ಹೊಸ ಮಂದಿ ಈಜ್ ಬರ್ತಾವ. ಈಸಲು ಬರ್ತೀನಿ ನಿನಗ, ಈಸಲು ಬರ್ತೀನಿ ನಿನಗ, ಈಸಲು ಬರ್ತೀನಿ ನಿಮಗೆ ಎಲ್ಲರಿಗೆ. ಕೀಕಿ ಹೆಣ್ಮಗಳಿಗೆ ಬರ್ತಾ ಪೋರಿಗೆ. ಅವ್ರ ಮುತ್ತೆ ಕಲಿಸತ್ತಾರ ಏನಲ್ಲಿ? ಭಾಳ ದೇವ್ರ ದರ್ಶನ ಮಾಡಮ್ಮ. ಶ್ರೀರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ. ಹಾ, thank you. ನಿನಗೆ ನಮ್ಮ ಫಾಲೋವರ್ ನೋಡ್ರಿ ಅಲ್ಲಿ. ಮದುವೆಗೆ ಬಂದೀವ್ರಿ ಈಗ. ಸಿಂಹ, ಸಿಂಬ ಏನ ಇದು ಗುಡಿ ಕಡೆಯಿಂದ ಸಾಕಿರಿ ಸಿಂಬಾಗ ಇದಕ್ಕೆ? ನೀವು ಸಾಕಿರಿ. ಏನು ಡೈಟ್ನಾಗ ಏನೇನು ಕೊಡ್ತೀರಿ ಅದಕ್ಕೆ? ಊಟಕ್ಕೆ ಏನೇನು ಕೊಡ್ತೀರಿ?
ಅದಕ್ಕೆ ಊಟ ಎಲ್ಲ ವ್ಯವಸ್ಥೆ ಇದೆ.
ಏನದ ವ್ಯವಸ್ಥೆ?
ರೈಸ್ ಐತೆ, ಸಾಂಬಾರ್ ಐತೆ, ಹುಗ್ಗಿ ಐತಿ.
ನಾಯಿಗ್ನೂ ಅದೇ ತಿನ್ನಿಸ್ತೀರಿ? ಹೊಗ್ಗಿ, ಸಾಂಬಾರ್, ಅನ್ನ. ನಮ್ಮ ಕೃಷ್ಣಂದು ಮಾರಿಕಿನ ಚಸ್ಮನೆ ದೊಡ್ಡದಾಗಿದ್ರಿ ಇದು. ಮದಿ ಮಾಡ್ಲಾ ಬಂದ್ರೆ, ಊಟ ಮಾಡ್ಲಾ ಬಂದ್ರಿ ನೀವು? ಹಾ, ಹಾಕೋರಿ ಸರ್, ಇಲ್ಲೇ ಇದ್ದೀರಿ ಪಾಪಡ್. ರೀ ನೋಡ್ರಿ ಬರ್ತಾವ. ಸುಮ್ಮನೆ ಹೆಸರು ಊಟ ಮಾಡ್ತಾರ ಅವರು ಸರ್. ಹಾ ಸರ್, ಬರ್ತಾವ ಸರ್. ನೀವು ಹೊಡೆಲ್ಲ ಹೊಂಟಿಲ್ಲ? ಹಾ, ನೀವು ಹೊಡಲ್ಲ ಹೊಂಟಿಲ್ಲ. ಇವ್ರು ಮದಿವಿಗೆ ನೀ ಮದಿ ಮಾಡ್ಲಾ ಬರಲ್ರೋ, ಉಳ್ಳಾಕ ಬರ್ತೀರಿ, ಉಳ್ಳಕ್ಕೆ ಬರ್ತದ ಸರ್. ಏನಂದ್ರಿ? ಏನದ ಫಸ್ಟ್ ಇನ್ನ ಮದಿ ಮಗ ನನ್ನ ಸ್ಟೇಜ್ ಮೇಲೆ ಅನ್ನ ಏನ ಊಟ ಮಾಡ್ಲಾಕತ್ತಾರ. ನಾವು ಸರ್ ಬೇರೆ ಸುಮ್ಮನೆ ಹೆಸರು ಉಳ್ಳತ್ತಾರ ಅವರು. ಫಾರ್ಮಾಲಿಟೀಸ್ ಊರಿಟ್ಟು ಉಳ್ಳತ್ತಾರ ಕರೆ ಅಂದ್ರೆ ಏನ ಬಾಡಿ ದಮ್ಮ ಆಗಿಲ್ಲ ಇವ್ರದ್ದು. ಯಾವಾಗ ದಪ್ಪ ಐತಾರ ಗೊತ್ತಾಗಲ್ಲ ಹೊಂಟಿಲ್ಲ. ಯಾವಾಗ ದಮ್ಮ ಐತ್ರಿ?
ನಮ್ಮ ಚೆನ್ನಪ್ಪ ಕುಂಬಾರ್ ಅವರು ಬಂದಿದ್ದಾರೆ ಲೋಕೇಶ್ ಅವರಿಗೆ ಭೇಟಿ ಆಗ್ಲಿಕ್ಕೆ.
ಎಲ್ಲಿಂದ ಬಂದಾರ?
ಹೊಲದಿಂದ.
ಹೊಲ್ದಂಗೆ ಕೆಲಸ ಮಾಡಿ.
ನಮ್ಮ ಲೋಕೇಶ್ ಅವರು ಬಂದಿದ್ದಾರೆ.
ಹೊಲ್ದಂಗೆ ಕೆಲಸ ಮಾಡೋದು ಬಿಟ್ಟು ನಮ್ಗೆ ಭೇಟಿ ಎಲ್ಲ ಬಂದ ನೋಡ್ರಿ ಚೆನ್ನಪ್ಪ ಕುಂಬಾರ. ಜ್ಯೂಸ್ ಕುಡಿ. ಬಾಯ್ದಾಗ ಪ್ರೋಟೀನ್ ಪೌಡರ್ ಹಂಗೆ ನುಂಗೂರು ಎರಡು ಒಳಗೆ ಹೋಯ್ತು.
ಒಟ್ನಾಗ ಯಾವ್ದು ವೇಸ್ಟ್ ಮಾಡಪ್ಲಿಲ್ರಿ ನಾವು. ಎಷ್ಟು ಬರ್ಲಿತ್ತ ಏರಿ?
101 ರೂಪಾಯಿ.
ನಿಮ್ಮ ಅಪ್ಪನ ಹೆಸರು ಅಂದೆ?
ವಿಜಯಕುಮಾರ್ ಮಾಚೆಟ್ಟಿ ಬರ್ರಿ.
ವಿಜಯ್ ಕುಮಾರ್ ಮಚಟಿ ಅಂತ ಬರ್ರಿ. ಇವೆಲ್ಲ ಯಾಕೆ ಬರ್ದಿಟ್ಕೋತಾರ್ರಿ ಅಂತಂದ್ರೆ, ಮುಂದೆ ಎಲ್ಲರ ಮತ್ತೊಂದು ಮದ್ವೆ ಇದ್ದಿತ್ತು ಅಂತಂದ್ರೆ ಇವ್ರು ನಮ್ಮ ಕೃಷ್ಣ ನೋಡಿ ನೋಡಿ ಮಾಡ್ತಾರೆ, ನನಗೆ ಯಾರು ಎಷ್ಟು ಮಾಡ್ಯಾರ, ನನಗೆ ಯಾರು ಎಷ್ಟು ಮಾಡ್ಯಾರ ಅಂತ. 101 ರೂಪಾಯಿ ಮಾಡಿ ನೋಡ್ರಿ ಖಾಲಿ. ಇವ್ರು ಟ್ರೈ ಮಾಡ್ಯಾರ. ಪ್ರಿನ್ಸಿಪಲ್ ಬಂದಾರ ಇವ್ರು ಹಾಕೋರು. ನಾನು ಟ್ರೈ ಮಾಡಿದೇವ್ರಿ, ಬರ್ತಂದ್ ಒಳಗೆ ಬಂದೆ, ಒಳಗೆ ಯೂಟ್ಯೂಬ್ದಾಗ ನೋಡ್ಲತ್ತೀವಿ, ಒಟ್ಟು ಅದು ಬರ್ಲತ್ತೇ ಇರಲಿಲ್ಲ. ಅವ ಕತ್ತಿ ಅಂತ ಹೆಂಗೆ ಹಾಕೋಣ ಇವ್ರು ಹಾಕ್ಲ ಬಂದ್ರಿ. ಹಾ, ತಪ್ಪೈತ್ರಿ, ತಪ್ಪಾಯ್ತು. ಮತ್ತೆ ಮದುಮಗನ್ ತಮ್ಮ ನೋಡ್ರಿ, ಎಕ್ಸ್ಪೆರಿಮೆಂಟ್ ನಡೆದ ಇಲ್ಲಿ. ಇನ್ನೊಂದ್ ಅರ್ಧ ಗಂಟೆ ಲಗ್ಗಡೆ ಹೋಗಿದ ಹಾಕಡೆ. ಹಾ, ಇವ್ರದ್ದು ಇನ್ನೊಂದ್ಸಲ ಹಾಕೋಣ. ಇನ್ನೊಂದ್ ಹೆಂಗ್ ಮಾಡ್ಕೋತಾರ? ಕೂದ್ಲು ಹಚ್ಬೇಕಾಯ್ತು, ಕೂದ್ಲು ಹೋಗ್ಯಾವಲ್ಲ. ಸರ್, ನಿಮ್ ಲಗ್ನ ಆಗ್ಯದ್ರಿ? ಹಾ. ಮದಿ ಮಗನಿ ಕರ್ಕೊಂಡ್ ಬಂದ್ರ ಒಬ್ಬ ಒಂದು ಡೈ ಹಾಕದು ಯಪ್ಪ, ಎಷ್ಟ್ ಲೇಟ್ ಮಾಡ್ರಿ ಇವ್ರು. बोलो भारत माता की. ಸರ್ ಇಲ್ಲಿ ಯಾರ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರ ಹೊರಗೆ ಇವ್ರು. ಇವ್ರು ಬಿಟ್ಟು ಟ್ರೈ ಮಾಡಕ್ ಖರೆ ಗಡಬಡ್ ಗಡಬಡ್ದಾಗ ಹೋಗಿದ ಅರ್ಧ ಇಲ್ಲಿ. ನೋಡ್ರಿ, ಮದ್ವೆ ಅದ, ಬರ್ತಡೇ ಅದ ಇದು. ಇಂಥವ್ರಿಗೆ ಒಟ್ಟು ಲಗ್ನದಾಗ ಕರ್ಲಿಕ್ಕೆ ಹೋಗ್ಬೇಡಿಲ್ಲ ನೋಡ್ರಿ. ಮೊದ್ಲೇ ಮೇಕಪ್ ಮಾಡ್ಕೊಳಣ, ಮೇಕಪ್ ಹೋಯ್ತಂದ್ರೆ ಮತ್ತೆ ಹೆಂಗ ಕಾಣಲ್ಲ ಅವ. Happy happy marriage. ವೈನಿ, happy marriage life. ಹುಡಿ ಹುಡಿ ಬಾ. ನಾ ಹೊಡ್ಲಿಲ್ಲ, ಅವ ಹೊಡ್ಲತ್ತ ನೋಡಿ. ಅವ್ನು ಚಪ್ಪಲಿ ಮ್ಯಾಲ ಹಾಕಿದ್ ನೋಡ್ರಿ ಅಲ್ಲಿ. ಒಂದ್ ಗಾದೆ ಮಾತು ಹೇಳಿ ತೆಗಿತೆ. ಕಂದ, ಯಾವ್ದಾರ ಒಂದು ಹೇಳು, ತೆಗ್ ಕೊಡ್ತೆ ಹೇಳು.
ರೊಕ್ಕದಾಗ ಬಡವನಿಗೆ.
ಬಾರ ಬಾ ಮಾರು. ಚಪ್ಪಲಿ ಮ್ಯಾಲ ಹಾಕೊಂಡಿದ್ರಿ, ಒಂದು ಎಕ್ಸಸೈಸ್ ಮಾಡ್ಲಕ್ಕ ಒಂದು ರೀಸನ್ ಕೊಟ್ಟವನಿಗೆ. ಮ್ಯಾಗ ಹಾರಾರಿ ತೆಗಿತಾನ್ರಿ, ತಾನೇ ಎಕ್ಸಸೈಸ್ ಇರ್ತದೆ, ದಂಡ ಕರಗ್ತದ, ಒಂದು ದೇಹ ಕರಗ್ತದ. ಕುಡಿ ಬಿಟ್ಟು ನಡೆದೇವ್ರಿ ನಾವು, ನಾನು ರಮೇಶ್. ಇವ್ರಿಗೆ ಒಂದು ಕೆಲಸ ಇಲ್ಲ, ನಮಗೊಂದು ಕೆಲಸ ಇಲ್ಲ. ನಾವು ಲಗ್ನಕ್ಕೆ ಯಾಕೆ ಬರ್ತೇವ್ರಿ ಅಂತಂದ್ರೆ, ಮುಂದೆ ನಮ್ದು ಲಗ್ನ ಆಗ್ಲಿ, ನಮ್ಮ ಮನೆಯವ್ರ ಲಗ್ನ ಆಗ್ಲಿ ಹೇಳಿದಾಗ ಟಪ್ಪನ್ ಬರ್ತಾರ್ರಿ. ಅದ್ರ ಸಂಬಂಧ ಯಾಕಂದ್ರೆ ನಾ ಎಷ್ಟೋ ಜನಕ್ಕೆ ನೋಡೀನಿ, ಮನೆಗೆ ಏನಾರ ಫಂಕ್ಷನ್ ಮಾಡಿದಾಗ ಜನನೇ ಇರಲ್ರಿ. ಯಾಕ? ಅವ್ರು ಯಾವ ಫಂಕ್ಷನ್ಗೂ ಹೋಗಲ್ಲ. ಅದ್ರ ಸಂಬಂಧ ಅವ್ರ ಮನೆಗೆ ಯಾರನ್ನೂ ಜನ ಬರಲ್ಲ. ಸೊ ನಾ ಯಾವಾಗ ಬಂದೀವಿ, ನನ್ನ ಲಗ್ನಕ್ಕಾಗಲಿ ನಮ್ಮ ಮನೆ ಯಾರು ಲಗ್ನಕ್ಕಾಗಲಿ ಅವ ಬರ್ತಾನೆ, ಬರ್ತಾನ ಬರಲ್ಲ ಅಷ್ಟು. ಕಶ್ಯಪ ಟ್ರಾವೆಲ್ ಹಾಕೊಂಡು ನೋಡ್ಕೊಳ್ಳ.
ಹೋರಿ ಸರ್,
ಸಬ್ಸ್ಕ್ರೈಬ್ ಮಾಡ್ಕೋರಿ ಎಲ್ಲರೂ.
ಹೋರಿ ಸರ್.
ಮಗ ಮಗ ನೋಡಿದ್ರೆ ಮಗ ನಂಗೆ ಟೀ ತಂದು ಕೊಟ್ಟನ್ರಿ, ಚಾ ತಂದು ಕೊಟ್ಟನ್. ಮಗ ಕುಡಿಯೋ, ವಿಡಿಯೋ ಎಡಿಟ್ ಮಾಡಿ ಸಾಕಾಗ್ಯ ನಿಂಗೆ ವಿಡಿಯೋ ಮಾಡಿ.
ಅದು ನೋಡ್ರಿ, ಈ 77% ಅದ ರೀ ಅದು. ಬಟ್ ನಾವು ಒಂದು ಟೈಮ್ನಾಗ, ನನ್ನ ಪ್ರೈಮ್ ಟೈಮ್ನಾಗ 88% ತೆಗೆದ್ರಿ. ಒಂದು ಸಲನೂ ಬ್ಯಾನರ್ ಹಾಕ್ಸಿಲ್ರಿ ನಾನು. ಒಂದು ಬ್ಯಾನರ್ ಹಾಕೋರು ಹಂಗೆ ಭಾಳ ಖುಷಿ ಆಗ್ತಿತ್ತು ರೀ, ಬಟ್ ಹಾಕ್ಸಿಲ್ರಿ. ಅಷ್ಟೆಲ್ಲ ಕಷ್ಟಪಟ್ಟು ಓದಿದ್ಮೇಲೆ ಬ್ಯಾನರ್ ಹಾಕ್ಸಿಲ್ಲ, ಭಾಳ ದುಃಖ ಆಯ್ತು. ಅಲ್ಲಿ ಹಿಂಗೆ ಟೀ ಚಲೋ ಅಂದ್ರೆ ಇಷ್ಟ. ಮದಿ ಎಲ್ಲ ಮುಗಿಸಿ ಸಾಕೈತ್ರಿ. ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು, ಮಾಡಿದ್ರಿ ಸ್ವಲ್ಪ. ಯಾಕಂದ್ರೆ ನೈಟ್ ಆಗಲ್ಲ ಉಂಟು, ನಿದ್ದಿನೇ ಉಂಟು ನನಗೆ. ಅಂದ್ರೆ ಇಲ್ಲಿ ಅಪ್ಲೋಡ್ ಮಾಡಿದ್ರೆ ಎಷ್ಟು ಇಲ್ಲೇ ಬೇಕಾಗುತ್ತೆ. ಹಂಗೆ ಒಂದು ಶಾಪ್ ನೋಡಿದ್ರಿ ಅಲ್ಲಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಲತ್ತೀನಿ. ಇವಾಗ ರಮೇಶ್ ನನಗೆ ಬಿಟ್ಟೆ ಚುಡುಪು ಹೋಗ್ಬಿಟ್ಟು ಹೋಗಂತ ಕಳ್ಸಿದೆ. ಈಗ ನಾ ಹೋಗ್ಬೇಕ್ರಿ ಅವ್ರಿಗೆ. ಅಣ್ಣ ಹೇಳು, ಏನಂದಿ?
ಏನದ ಯಾಕೋ ಪ್ಯಾಂಟ್ ಇಡಂದ ಹಾಕಿದೆ ಎಲ್ಲ.
ಟೈಲರ್ ಎಲ್ಲ ಫ್ಯಾಷನ್ ಅದ್ರ ಅದು.
ಫ್ಯಾಷನು.
ಡಾಕ್ಟರ್.
ಯಾವ್ದು ಫ್ಯಾಷನ್ ಹೇಳೋದು ಮಾಡತ್ತಿ? ಪೂರಾ ಟೈಟ್ ಫಿಟ್ಟಿಂಗ್ ಹಾಕ ಮನುಷ್ಯ ಇದ್ನಿ.
ಅವ್ನು ಲುಂಗಿಗೆ ಹಾಕೇನ ಹೇಳು.
ಲುಂಗಿ ಅಂದ್ರೆ ಡೀಲ ಇರ್ಬೇಕು, ಒಳಗೆ ಗಾಳಿ ಆಡ್ಬೇಕು ಅಂತೇಳಿ ಹಾಕಿದ್ದದು.
ಗಾಳಿ ಚಲೋ ಆಡ್ಲಂತ.
ಅಂದ್ರೆ ನಿಂಗೆ ಗಾಳಿ ಆಡಲ್ಲ ಹೊಂಟಿಲ್ ಪರ ಕುದ್ದು ಹೋಗ್ಯಾವ ಹೆಂಗ?
ಕುದೀತಾವ.
ಇವ ರೀ ನಮ್ದು ಹೈಸ್ಕೂಲ್ ಕ್ಲಾಸ್ಮೇಟ್ ಅಣ್ಣ ಇವ. ಇವನಿಗೆ ಗೋಗಿ ಅಂತ, ಗೋಗಿ. ಅಲ್ಲಿ ಸಾಲ ಹಿಂಗೆ ಕೂಡ್ತೇನೆ, ಗೋಗಿ ಕುಂತಂಗೆ. ಭಗೀರಥ್ ಮಹಾರಾಜರದು ಇವರು ಕುಲದೇವ್ರ ಅಂತಂದ್ರೆ ಅವ್ರದ್ದು ಹಿಸ್ಟ್ರಿ ಏನದ ಹೇಳು.
ಏನ್ ಮಾಡ್ಲತ್ತಿದಿ?
ಇದು ವಿಡಿಯೋದಾಗ ಹೇಳ್ಬೇಕು, ನೀ ಯಾಕೆ ಭಗೀರಥ್ ಅಂತ ಹೆಸರು ಅಂತ ಹೇಳ್ಬೇಕು. ಸುಮ್ಮನೆ ಕುದಿಸೋದಿಲ್ಲ, ಎರಡು ಎರಡು ಬೊಗಣೆ ಕುದಿಸೋದು, ಅದ್ರ ಬಗ್ಗೆ ಜರ ಪ್ರಚಾರ ಮಾಡ್ಬೇಕಂತ ಇವ್ರು.
ನಾವೇ ಹಿಸ್ಟ್ರಿ ಓದಿಲ್ ಭಗೀರಥ.
ಅವನ ಯಾಕೆ ಬಂತ ಹೆಸರು?
ಹೆಸರು ಯಾಕೆ ಬಂತಂದ್ರೆ ನಿನಗೂ ಕುನೈತಿರ್ಬೇಕಲ್ಲ.
ಒಂದ್ 10 ಮಂದಿಗೆ ಉಳ್ಳಕ್ ಕಮ್ ಹಾಕಿ ಅವ್ರ ಬಗ್ಗೆ ಪ್ರಚಾರ ಮಾಡ್ಬೇಕು. ಭಗೀರಥ್ ಮಹಾರಾಜ್ ಕಿ ಜೈ.
ಏನದಾರ?
ಇವತ್ತು ಏನದ ಹೇಳು. ಇಲ್ಲಿ ಎಲ್ಲರೂ ಯಾಕೆ ಇಲ್ಲಿ ಸೇರಿದಿರ? ಅಷ್ಟು ಜನ ಯಾಕೆ ಸೇರಿದಿರ?
ಭಗೀರಥ ರಾಜನ್ ಇದಿಲ್ಲ.
ಜಯಂತಿ ಅದ.
ಜಯಂತಿ ಅದ.
ಯಾವ್ದು ಡೇಟ್ ಏನದ? ಡೇಟ್ ಏನದ ಇವತ್ತು?
ಇವತ್ತ?
ಇವತ್ತಿನ ಡೇಟೆ. ಹಾ, ಈಗ ಇದು ಕರೆಕ್ಟ್ ಅದ. ಭಗೀರಥ್ ಮಹಾರಾಜರ ಹೆಸರು ಯಾಕೆ ಬಂತು? ಭಗೀರಥ್ ಮಹಾರಾಜರು ಏನ್ ಮಾಡ್ರಿ? ಅವ್ರ ಸಾಧನೆ ಏನದ ಹೇಳು. ಅವ್ರಿಗೆ ಯಾಕೆ ನಾವು ಎಲ್ಲ ಮಹಾಪುರುಷ ಅಂತ ಕರಿತೀವಿ ಹೇಳತ್ತಮ್ಮ.
ಯಾಕ?
ಗುರುವಪ್ಪ.
ಗುರುವನ ಅವ ಹಿಂದಕ್ಕೆ ನೀರ್ ಇದ್ದಿರಂತ ನೀರ್ ತಂದನ.
ಹಾ, ಇದು ಒಂದ್ ಕಡೆ ಕರೆಕ್ಟ್ ಅದ.
ನೀರ್ ತಂದನಂತ. ಹಂಗಾಗಿ ಅವು ಪರಿಚಯದಲ್ಲಿ ಈಗೆಲ್ಲ ಪರಿಚಯ ಆಗ್ಯದ.
ಭಗೀರಥ್ ಮಹಾರಾಜರದು ಇವತ್ತು ಜಯಂತಿ ಮಾಡ್ಲತ್ತಾರ. ಸೊ ಅಡಿಗೆ ಮಾಡ್ಲತ್ತಾರ ಆ ಕಡೆ ಹೆಣ್ಮಕ್ಳು ಮೆಣಸಿನ್ಕಾಯಿ ಏನ್ ಮಾಡ್ತಾರ ನಾವು ಅವರು?
ಮಸಾಲ ರೆಡಿ ಮಾಡತ್ತಾರಂತ.
ಎದ್ರದು? ಸಾಂಬಾರ್ದು. ಸಾಂಬಾರ್ ಮಾಡೋರ್ ಕಿಲ್ಲ ಕುಂತಾರ ನೋಡ್ರಿ ಈಗ, ಮಾರಿ ಕೆಳಗ ಹಾಕಿ. ಕೊಬ್ಬರಿ ಹೆಂಗ್ ಕೊಯ್ಬೇಕು?
ಹಿಂಗೆ ಹಾಕಲ್ಲ ಹೋಗ್ಯಾರ.
ಹೆಂಗ್ ಎಳ್ಳು ಕೊಯ್ಬೇಕಾ, ಉದ್ದಕ್ ಕೊಯ್ಬೇಕಾ?
ಈ ಒಂದು ಕೊಯ್ ತೋರ್ಸ್ರಿ ಜರ.
ಎರಡ್ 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 ಕೊಡವಲ್ಲ ನೋಡ್ರಿ ನಮ್ಮ ಊರಾಗ. ಭಾಳ ಶಕ್ತಿ ಇರ್ತೇವೆ ಹೆಣ್ಮಕ್ಳು. ಕಟಿಂಗ್ ಎಲ್ಲ ಹೊಡಸ್ತ್ರಿ. ನಾಗೇಶ್ ಅವರು ಸಿಕ್ಕರ್ರಿ, ಹಂಗೆ ಅಮರ ಅವರೆಲ್ಲ ಸಿಕ್ಕರು. ಹಂಗೆ ಬಂದೇವು ಊರಿಗೆ ಚುಡುಪ ಕರ್ಕೊಂಡು ಹೋಗೋದಂತ. ಇವ್ರು ಮ್ಯಾರೇಜ್ ಲೆಟರ್ ಅದ ನೋಡ್ರಿ ಇದು. ಇಲ್ಲ, ಯಾರಿಗೆ ಕೊಡ್ಲತ್ತಾನ ಅಂತ ಹಿಂಗೆ.
ಯಾರಿಗಿಲ್ಲ, ಸಿಕ್ಕರಿ ಕೊಡತನ.
ನಮಗರ ಹೊಯ್ತಾ ಬರ್ತಾನೆ ಹೇಳ್ತಾನ್ರಿ ಅವ. ಅಲ್ಲಿ ರೋಡಿಗೆ ನಿಂದ್ರಿಸ್ತಾನ ಅಂದ್ರ, ಲೋಕೇಶ್ ನಿಲ್ಲು, ಲೋಕೇಶ್ ನಿಲ್ಲು, ಲೋಕೇಶ್ ನಿಲ್ಲು.
ಮ್ಯಾರೇಜ್ ಅದ.
ಗಾಡಿ ತಗೊಂಡ್ ಗಾಡಿ ಮೇಲೆ ಹತ್ತೇವಿ ಚುಡಪ್ಪ ಅವ್ರಿಗೆ ಬಟ್ಟೆ ಇಸ್ಕೊಡತ್ತೇರಿ. ನಮ್ಮ ಊರಾಗ ರೀ ಆಕ್ಚುಲಿ ಒಂದು ಟೂರ್ನಮೆಂಟ್ ಇದ್ದಿತ್ತು, ಅದಕ್ಕೆ ಚೀಫ್ ಗೆಸ್ಟ್ ಆಗಿ ಕರೆದಿರ ನನಗೆ. ಬಟ್ ನಮ್ಮ ಅಮ್ಮಿಗೆ ಟ್ಯಾಬ್ಲೆಟ್ಸ್ ತರ್ಬೇಕಂತ ತಿಳ್ಕೊಂಡು ಬಿಟ್ಟು ಹಂಗೆ ನಡ್ದೇನ್ರಿ ನಾನು. ಇವಾಗ ನಮ್ಮ ನಾಗೇಶ್ವರ್ರಿ ಮದ್ವಿ ಬಟ್ಟೆ ಸಂಬಂಧ ಶೇರ್ವಾನಿ ಏನ್ ತಗೊಂಡ್ರಣ್ಣ?
ಶೇರ್ವಾನಿ.
ಶೇರ್ ವೈನರಿಗೆ ಏನ್ ಬಿ ಇಲ್ಲ.
ವೈನರಿ ಎಲ್ಲ ತೊಗೊಂಡಾರಂತ.
ಒಂದು ನಾಗೇಶ್ವರಿಗೆ ಶೇರ್ವಾನಿ ತೋರಿಸ್ರಿ, ಇಲ್ಲಾಂದ್ರೆ ಹಿಸ್ಕ್ ಹಾಕ್ತಾರ ನೋಡ್ರಿ ಅವ್ರು. ಅವ್ನ ತಲೆಯಾಗ ಏನದ ಅಂದ್ರೆ ನಂದ್ ಯಾವಾಗ ಮದ್ವಿ ಮಾಡ್ತಾರ ಅಂತ. ಬಟ್ಟೆ ಸೆಲೆಕ್ಷನ್ ಮಾಡ್ಯಾರ ನಾಗೇಶ್ವರ್ ಪ್ಯಾಂಟ್ ಅಂತ ಅಂಗಿ ಒಂದು.
ಬಾಹುಬಲಿ ಗತ್ಲೆ ಬಿಟ್ರ.
ಬನಿಂದ ಏನದ ಅಂದ್ರೆ ತೂತ್ ಬಿದ್ದು. ನಾಗು ಬನಿನ ತಗೊಂಬಂದೆರಡು. ಮತ್ ವೈನರ್ ಸಿಟಿ ಬಂದ್ರಿ ಏನ ವೈನರ್ ಹಂಗೆ ಇಲ್ಲ ನಮ್ಮ ದೋಸ್ತನ. ಒಬ್ಬರದ್ದು ಪ್ಯಾಂಟ್ ಖರೀದಿ ಮಾಡ್ಲಾಕ ಏನಂದ್ರ 1 2 3 ಬಂದೇವ್ರಿ. ನಮ್ ನಾಗೇಶ್ ಅವರು ಅವ್ರ ಅತ್ತೆರ ಬಟ್ಟೆ ಬಾಸುಣ್ಕಿಗ್ರಿ ಬಟ್ಟೆ ಬೇಕಾಗ್ಯಾವ. ಅವ್ರು ಎಷ್ಟು ನಿಮ್ಗೆ ಎಷ್ಟು ತೆಕ್ಕೊಡು ಅಂತ ಹೇಳ್ರಿ. ಬಟ್ಟೆ ಎಷ್ಟು ರೇಟ್ ಇದ್ದಿದ್ದು? 5,000 ಮ್ಯಾಲ ಇದ್ದಿನ ತೆಕ್ಕೊಡು ಅಂತಲತ್ತಾರ.
ಎಲ್ಲ
ಅತ್ತೆರ ಕೊಡೋರ್ರಿ.
5000 ಮೇಲ್ಪಟ್ಟಿದೆ ನೋಡ್ರಿ.
ಹಾ, ಯಾಕ ನೋಡ್ರಿ ಅಕ್ಕ. ಅತ್ತೆರ ಕೊಡ್ತಾರ ಅಂತ ತಿಳ್ಕೊಂಡು 5000 ಮ್ಯಾಲಿಂದ ಏನಾರ ಸೆಲೆಕ್ಟ್ ಮಾಡ್ಲತ್ತಾರ ನಾಗೇಶ್ ಅವ್ರು. ನಾಗೇಶ್ ಅವರಿಗೆಲ್ಲ ಮದಿ ಮಗನಿಗೆ ಬಟ್ಟೆ ತಗೊಳಕ್ ಬಟ್ಟೆ ಅವ್ರಿ ಇಲ್ಲಿ ಹಂಗೆ ಹೇಳದೇನೆ ಹೊಡಿ ಹೊರಗೆ ಹೊಡಿ ಡಿಸ್ಕೌಂಟ್ ಕೊಡ್ತಾರ ಏನೋ ನನ್ನ ಕರ್ಕೊಂಡು ಹೋದ್ರು. ಯಾಕಂದ್ರೆ ಪ್ರಮೋಷನ್ ವಿಡಿಯೋ ಮಾಡ್ತಲ್ರಿ, ಡಿಸ್ಕೌಂಟ್ ಕೊಡ್ತಾರೇನೋ ಅಂತ ಅಂದ್ರು. ಬಟ್ 1 ರೂಪಾಯಿ ಡಿಸ್ಕೌಂಟ್ ಕೊಡಲ್ಲ ಹೊಂಟಿಲ್ರಿ ಅವ್ರು. ಅವ್ರಿಗೆ ಬಸ್ಸಿನ ಸಲಕ್ ವೇಟ್ ಮಾಡ್ಲತ್ತೇವು. ಬಸ್ಸಿನ ಸಲಕ್ ವೇಟಿಂಗ್ ಮಾಡತ್ತಾರ ನೋಡಿ. ಎಲ್ಲಿಗೆ ಯಾವ್ರಿಗೆ ಹೋಗ್ಬೇಕು ನೀವು? ಹಾ, ಯಾವ್ರಿಗೆ ಹೋಗ್ಬೇಕು?
ಯಾವ್ರಿಗೆ ಹೋಗ್ಬೇಕ್ರಿ? ಹೊಸಳ್ಳಿ.
ಹೊಸಳಿ ಬಸ್ ಬರ್ತೀನಿ ಅಂದ್ರಿ. ಕ್ಲಾಸ್ಮೇಟ್ ಹುಡುಗರ ನೋಡೋರು.
ಕೇಳಂಬರ್ರಿ.
ನಮ್ ಹುಡುಗ ಬಸ್ ಸ್ಟ್ಯಾಂಡ್ ನೋಡ್ರಿ, ಫುಲ್ ಕ್ಲೀನ್ ಅದ್ರಿ, ಎಲ್ಲ ಫುಲ್ ಕ್ಲೀನ್ ಅದಕ್ಕೆ. ಅದೇ
ರೆಡ್ಡಿಯರ್ ನೋಡ್ರಿ, ರೆಡ್ಡಿಯರ್.
ಯಾರು? ಗೋನ್ ರೆಡ್ಡಿ.
ಹಾ, ಗೋವಿಂದ
ರೆಡ್ಡಿ.
ಇಲ್ರಿ, ಮತ್ತೆ ಬರೋಣ.
ಅವ್ರ ಹೆಸರು ಹೇಳ್ರಿ, ಅವ್ರ ಹೆಸರು. ಅವ್ರ ಹೆಸರು ಏನ?
ಪರ್ಪ ಜೋಡಿ ಆಫೀಸರ್ ಹೋಯಪ್ಪ, ತುಮ್ಮನಾಗ ನೌಕರಿ ಇತ್ತವ್ರಿಗೆ.
ಕವ ಹುಚ್ಚಿಕೊಂಡು ಢೋಣಿಯರು
ಆಯ್ತಾ?
ಎಲ್ಲ ಅವ್ರ ಮಗನೇ. Right right right.
Eight ಬುಡ್ಡನ ಮತ್ತೆ ಏಟ್ ಬುಡ್ಡನ ಓಟ್ ಬದ್ಮಾಸನ ಇವ. ನಾವು ಮಜಾಕ್ ಮಾಡ್ಬೇಕಂದೇವು, ಮುತ್ತಿನ ಮಜಾಕ್ ಮಾಡಿ ನಮಗ ಅದೋಟಿಮ. ನಮ್ಮ ಊರ್ದಾಗ ನೀವು ಯಾರಿಗೂ ಗೊತ್ತಿಲ್ರಿ, ಸುಮ್ನೆ ಅವ್ರ ಹೆಸರು ಹೇಳ್ತಾನೆ ರೆಡ್ಡಿ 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 ಅಂತ ಬದ್ಮಾಸನ. ಆಮೇಲೆ ಯಾವ ಊರು ಉಡ್ಬಾಳ ಅಂತ ಹೇಳ್ತಾನೆ ಮತ್ತೆ. ಏ, ನೀವು ಯಾವ ಊರ್ದಾರಿದ್ರಿ ನಿರಣ ಅಂತ. ಸಾಕ್ ಸಾಕಾಗಿ ಹೋಗ್ಯದ್ರಿ ನಮಗ. ಏನ ಅಂತಂದ್ರ ಬಸ್ಸಿನಾಗ ನೋಡ್ರಿ, ಬಾಟಲ್ ಹಾಕೋದು, ಕ್ಯಾಪ್ ತಗೊಳ್ಳೋದು, ಚಡ್ಡಿ ಹಾಕೋದು, ಬರಿನ ಹಾಕೋದು ಮಾಡಿ ಸೀಟ್ ಇಡ್ಲತ್ತಾರ. ನಮ್ಮಂತ ಗರೀಬರಿಗೆ ಏನದಂದ್ರೆ ಇಲ್ಲಿ ಇಜ್ಜತಿಲ್ಲ. ಗೋಲಿ ತಗೊಂಡ್ ನೋಡ್ರಿ, ಹೈದರಾಬಾದ್ಕ್ ಹೋಗಿ ಆ ಬಸ್ಸಿನಾಗ ಬಂದ್ರಿ. ಆ ಬಸ್ಸಿನಾಗ ಕೆಳಗೆ ಇಳಿದು ಗೋಲಿ ತಂದ ನೈಟು ಹೈದರಾಬಾದ್ ಹೋಗೋ ಪ್ಲಾನ್ ಅದ ರೀ. ಯಾಕಂದ್ರೆ ರವಿ ಬರ್ಡೇದಲ್ಲಿ ಇವತ್ತು ಸರ್ಪ್ರೈಸ್ ಕೊಡಮ ಅಂದ ನಮ್ದು ಗೊತ್ತು. ನೋಡಮ್ರಿ ಹೋಗೋ. ಕಲ್ಲು ಕೆತ್ತಿ ಕೆತ್ತಿ ಕೈ ಬಿರ್ಸಾಗ ನೋಡ್ರಿ ಅವ್ನು. ಕಲ್ಲು ಹೊಡಿತಾನ್ರಿ, ಹೊಡಿ ಕಲ್ಲು ಹೊಡಿತಾನ, ಒಂದ್ ಶಂಬರ್ ಕಲ್ಲು ಹೊಡಿತಾನ.
ಒಂದ್ರಾಗ ಎರಡು ಹೊಡಿತೀನಿ ನಾನು.
ಸಾರಿ, ಅವ ಮೇಸ್ತ್ರಿ, ಸಿವಿಲ್ ಇಂಜಿನಿಯರಿಂಗ್.
ಮಿಸ್ಟೇಕ್ ಆಯ್ತು, ಮಿಸ್ಟೇಕ್ ಆಯ್ತು.
ಮಿಸ್ಟೇಕ್ ಆಗ್ಯದ, ಸಾರಿ ಸರ್.
ಊರಾಗ ಒಂದು ಯಾವ ಅಂಡರ್ ಆರ್ಮ್ ಟೂರ್ನಮೆಂಟ್ ಅದ ರೀ, ಚಿನ್ನ ನಡ್ಸ್ಕೊಡ್ಲತ್ತಾರ. ಆಕ್ಚುಲಿ ದೊಡ್ಡ ಟೂರ್ನಮೆಂಟ್ ಮಾಡ್ಬೇಕಂದಿರು, ಬಟ್ ಅದು ಏನೋ ಸಪೋರ್ಟ್ ಸಿಕ್ಕಿಲ್ಲ ಅವ್ರಿಗೆ. ಇವಾಗ ಜನ ಮಾ ಮಿಂಡ್ರಿ ನಮ್ಮ ಊರಾಗ ಸಪೋರ್ಟ್ ಮಾಡಿಲ್ಲ. ಅದಕ್ಕೆ ಏನಾಗ್ಯದ ಅಂತಂದ್ರೆ ಸ್ವಲ್ಪ ಹಿಂದಕ್ಕೆ ಆಗ್ಯದ. ಮ್ಯಾಚ್ ಮುಗಿದವ, ಲಾಸ್ಟ್ ಮ್ಯಾಚ್ ಅಲ್ಲ ಚೆನ್ನಾಗಿದ್ದು.
ಕ್ರಿಕೆಟ್ ಆಡ್ತಾ ಇದ್ದಾರೆ.
ಫೈನ್ ಸೆಮಿ ಫೈನಲ್ ಅದ. ಗೆದ್ದರಿಗೆ 5,000, ಸೋತರಿಗೆ
ಸ್ವಲ್ಪ ಹೆಮ್ಮೆಯ ಸಂಗತಿ. ಪ್ರಕ್ರಿಯೆ.
ರಾಕೇಶ್ ಅವ್ರ ಒಳ್ಳೆಯ
ನಾಣ್ಯ ಚಿಮ್ಮುವ ಬದಲು ಆಕಾಶದಗಲಕ್ಕೆ ಹಾರಿದ ನಾಣ್ಯ ಮತ್ತೆ ನೆಲಕ್ಕೆ.
ಏನಂತಾರ ಅದಕ್ಕೆ?
They have win the toss. Who have win the toss? Please clarify ಕೊಡೋರಿಗೆ.
tail ಅಂದ ನಾವು. ಬಾಲಿಂಗ್ ನಮ್ಮ ರಾಕೇಶ್ ಅವ್ರು ತೊಗೊಂಡ್ರ, ಬ್ಯಾಟಿಂಗ್ ಅವ್ರು ತೊಗೊಂಡ್ರ. ರಾಕೇಶ್ ಗೆದ್ದು ಬಾಳ್ ಬೀಳುತ್ತೆ, ಸುಮ್ಮನೆ ಹೇತಿರ್ತಿ ಪೂರ ಗ್ರೌಂಡ್ ತುಂಬ. ಯಾರು ತನ್ನ ಮೊಬೈಲ್ ಅಂತ ತೆಗೆದು ಆಟ ಆಡಬಾರ್ದು, ಮಾತಾಡಬಾರ್ದು, ಅದೊಂದು ಕಂಡೀಷನ್ ನಮ್ಮ ಆಟಗಾರರ ತಂಡದ ಕಡೆಯಿಂದ. ಎಲ್ಲ ಈ ಕಡೆಯಿಂದ ಬಾಲ್ ಹೋಯ್ತು, ಆ ಕಡೆಯಿಂದ ಕೀಪರ್ ಬ್ಯಾಟ್ ಬಾಲ್ ಹಿಡಿದು ತನ್ನ ಉತ್ತಮವಾದ ಪ್ರದರ್ಶನವನ್ನು ತೋರಿಸುತ್ತಿದ್ದಾರೆ. ಅಗಲವಾದ ಬಾಲ್
ಇದು ಬೈಲತ್ತಾರ.
ಯಾರು ಬೈಲತ್ತಾರ? ಈ ಕಡೆಯಿಂದ ಬಾಲ್ ಹೋಯ್ತು, ಆದರೆ ಫೋರ್. ಊರಿಗೊಂದು ಮರ, ಮನೆಗೊಂದು ನನ್ನಂತ ಮಗ ಇರಬೇಕು. ಆರಬಟ್ಟಿ. ಇವಾಗ
ಚಿನ್ನಾರಿ ಮುತ್ತ ಅವ್ರಿಗೆ ನೀಡಬೇಕು.
ಆಟದಲ್ಲಿ ಒಂದು ಉತ್ತಮವಾದ ಗೆಲುವನ್ನು ಕಂಡ ರಾಜಶೇಖರ್ ಅವರು ಮತ್ತು ರಾಕೇಶ್ ಕೊಡೋದು ನಮ್ಮ ಪಾರ್ಟ್ನರ್ ಕೊಡೋದು ರಾಕೇಶ್.
ಚಿನ್ನಾರಿ ಮುತ್ತ ಪ್ರಿಯಾವತಿ ನಾಯ್ಕ ಅವ್ರಿಗೆ ನೀಡಿ ಪದಕ ನೀಡಬೇಕು. ಚಿನ್ನಾರಿ ಮುತ್ತ ಆ ಒಂದು ಪದಕ ಮಾತ್ರ ನಿರ್ವಹಿಸ್ತಕ್ಕಂತ ರಾಜಶೇಖರ್ ಅವರಿಗೆ ಪಂದ್ಯ ಶ್ರೇಷ್ಠ.
ಅಲ್ಲೇ ಹಸುವಾಗಿವ್ರಿ, ಕಮೆಂಟ್ರಿ ಮಾಡಿ ಮಾಡಿ ಮತ್ತೆ ಹಸು ಹೋದ ನಮಗೆ. ಸೊ ಅದಕ್ಕೆ ಭೈರತ್ ಮಹಾರಾಜರ ಪ್ರಸಾದ ತಗೊಳ್ತೀವಿ ನಾವು. ಹುಗ್ಗಿ ಅಂತಾರೆ ಇದಕ್ಕೆ.
ಕಾಜು ಎಸ್ ಕಾಣತ್ತ ನೋಡ್ರಿ ಏನು.
ಕಾಜು ನೋಡ್ರಿ, ಕೆವು ಬಡವರ ಕಾಜು. ಇವರೇ ಪೂಜೆ, ಗುಡಿ ಪೂಜಾರಿ ನೋಡ್ರಿ ಇವ್ರೆ ಅಲ್ಲ ಮಗ.
ಭಗೀರಥ್ ಮಹಾರಾಜ್.
ಭಗೀರಥ್ ಮಹಾರಾಜ ಪೂಜಾರಿ ಇವರು. ವಿಠಲ ಒಂದು ಶ್ಲೋಕ ಹೇಳಿ, ಯಾವ್ದಾರ ಒಂದು ವಚನ ಹೇಳು.
ವಚನ: ಕಲ್ಯಾಳಿ ಹೋಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬಲವರಿ ಹೇಳಿ ಸರ್ವಜ್ಞ. ಭಗೀರಥ ಮಹಾರಾಜ್ ಕಿ ಜೈ.
ಇವರು ತುತ್ತು ಮಾಡಿ ಉಣ್ಬಲ್ರಿ, ಕೈಗೆ ಹಚ್ಕೊಂಡು ಜುಬುಕ್ತಾರ ಅದಕ್ಕೆ ಅವ್ರು. ತುಂಬಾ ತರೀಕ ಇದು. ತಮ್ಮಮ್ಮ ಹೆಂಗಾಗ್ಯದ? ಏನ್ ತಿಳತೀನಿ, ಏನ್ ತಿಳತಿದಿ? ಆಗೋಗ್ಯದಂತ.